ಆತ್ಮೀಯ ವೀಕ್ಷಕರೇ, ನಾನು Shima Public Plusನ ಮಾಲತಿ ಶಿವಾನಂದ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋ ಒಂದು ಸಮಾಜಮುಖಿ ಕೆಲಸ ಮಾಡಿದವರ ಕುರಿತು. ಆತ್ಮೀಯ ವೀಕ್ಷಕ ಬಂಧುಗಳೇ, ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎನ್ನುತ್ತಾ, ಆತ್ಮೀಯ ವೀಕ್ಷಕ ಬಂಧುಗಳೇ, ಇದು ಬೈಂದೂರು ತಾಲೂಕು ಕಂಬದಕೋಣೆ ಗ್ರಾಮದ ಬಾಲಕೃಷ್ಣ ಪ್ರಭು ಯಾನೆ ಬಾಲಣ್ಣ ಮಾಡಿದ ಸಮಾಜಮುಖಿ ಕೆಲಸದ ಕುರಿತು. ಆತ್ಮೀಯ ಬಂಧುಗಳೇ, ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು ಕಚೇರಿಯಾಗಿ ರೂಪುಗೊಂಡು ಕೆಲವೇ ವರ್ಷಗಳಾಗಿದ್ದು, ಬೈಂದೂರು ತಾಲೂಕು ಕಚೇರಿಗೆ ಹೋದರೆ ಎಷ್ಟು ಹೊತ್ತಾದರೂ ನಿಂತುಕೊಂಡೇ ತಾಲೂಕು ಕಚೇರಿಯ ಕೆಲಸಗಳನ್ನು ಮುಗಿಸಿಕೊಂಡು ಬರಬೇಕು. ಯಾಕೆಂದರೆ ಅಲ್ಲಿ ಕುಳಿತುಕೊಳ್ಳಲು ಇದುವರೆಗೂ ಯಾವುದೇ ರೀತಿಯ ಆಸನದ ವ್ಯವಸ್ಥೆ ಇದುವರೆಗೂ ಇರಲಿಲ್ಲ. ತಾಲೂಕು ಕಚೇರಿ ಅಂದ ಮೇಲೆ ಹಿರಿಯರು, ಕಿರಿಯರು, ಎಲ್ಲ ವಯೋಮಾನದವರು, ಅಂಗವಿಕಲರು ಎಲ್ಲರೂ ಬರುತ್ತಾರೆ. ಇದನ್ನೆಲ್ಲ ಗಮನಿಸಿದ ನಮ್ಮ ಬಾಲಕೃಷ್ಣ ಪ್ರಭು ಯಾನೆ ಬಾಲಣ್ಣ, ನಮ್ಮೆಲ್ಲರ ಪ್ರೀತಿಯ ಬಾಲಣ್ಣ ಎಂದೇ ಕರೆಯಲ್ಪಡುವ ಬಾಲಣ್ಣ, ಬೈಂದೂರಿನ ತಾಲೂಕು ಕಚೇರಿಯಲ್ಲಿನ ಈ ವ್ಯವಸ್ಥೆಯನ್ನು ಮನಗಂಡು ಬಂದ ನಾಗರಿಕರಿಗೆ ಕುಳಿತುಕೊಳ್ಳಲು ವ್ಯವಸ್ಥಿತವಾದ ಆಸನದ ವ್ಯವಸ್ಥೆ ಮತ್ತು ಟಿಪಾಯಿ ಮತ್ತು ಕುರ್ಚಿಯನ್ನು ತಾಲೂಕು ಕಚೇರಿ ಬೈಂದೂರಿಗೆ ಕೊಡುಗೆಯಾಗಿ ನೀಡಿರುತ್ತಾರೆ. ನಮ್ಮ ಪ್ರೀತಿಯ ಬಾಲಣ್ಣ ಇವರು ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದಾರೆ. ಬಾಲಣ್ಣ ಇವರು ಎಲೆಮರೆಯ ಕಾಯಿಯಂತಿದ್ದರೂ ಇವರ ಕೊಡುಗೆ ಮಾತ್ರ ಅಪಾರವಾದದ್ದು. ಬಾಲಣ್ಣ ಇವರು ಶಿಕ್ಷಣ ಕ್ಷೇತ್ರಕ್ಕೂ ಕೊಟ್ಟಂತಹ ಕೊಡುಗೆ ಅಪಾರವಾದದ್ದು. ಬಾಲಣ್ಣ ಇವರು ಸಮಾಜ ಸೇವಕರು, ಬಡವರ ಪರ ಬಹು ಕಾಳಜಿಯುಳ್ಳ, ಯಾವುದೇ ಪರಿಭೇದವಿಲ್ಲದ ಅನೇಕ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡು ಅನೇಕ ಜನಪರ ಸಮಾಜ ಸೇವಕರಾದ ಕಂಬದಕೋಣೆಯ ಬಾಲಕೃಷ್ಣ ಪ್ರಭು.
ಯಾನೆ ಬಾಲಣ್ಣ ಇವರನ್ನು ಎಲ್ಲಿಯೂ ಕೂಡ ಇದುವರೆಗೂ ಗುರುತಿಸದೇ ಇರುವುದು ತುಂಬ ವಿಷಾದನೀಯ. ಇಂತಹ ಸಮಾಜಮುಖಿ ಕೆಲಸ ಮಾಡುತ್ತಿರುವ ಬಾಲಣ್ಣ ಯಾನೆ ಬಾಲಕೃಷ್ಣ ಪ್ರಭು ಇವರಿಗೆ ಸಾರ್ವಜನಿಕರಿಗೆ ಕುಳಿತುಕೊಳ್ಳಲು ಬೈಂದೂರು ತಾಲೂಕು ಕಚೇರಿಯಲ್ಲಿ ಆಸನದ ವ್ಯವಸ್ಥೆಯನ್ನು ಮಾಡಿದ್ದಕ್ಕೆ ಹೃದಯಸ್ಪರ್ಶಿ ಅಭಿನಂದನೆಗಳನ್ನು ಬಾಲಣ್ಣನಿಗೆ ಸಲ್ಲಿಸೋಣ. ಸಮಾಜದಲ್ಲಿ ಇಂತಹ ಸಮಾಜಮುಖಿ ಕೆಲಸ ಮಾಡುತ್ತಿರುವ ಪ್ರತಿಭಾವಂತರನ್ನು ದಯವಿಟ್ಟು ಗುರುತಿಸಿ ಗೌರವಿಸೋಣ. ನಮ್ಮ ಹೆಮ್ಮೆಯ ಪ್ರೀತಿಯ ಬಾಲಣ್ಣನಿಗೆ ಹೃದಯಸ್ಪರ್ಶಿ ಅಭಿನಂದನೆಗಳು. ನಮ್ಮೆಲ್ಲರ ಹೆಮ್ಮೆಯ ಬಾಲಣ್ಣ, ನೀವು ಮಾಡುತ್ತಿರುವ ಈ ಸಮಾಜಮುಖಿ ಕೆಲಸವನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡುವಂತಹ ಶಕ್ತಿ, ಸಾಮರ್ಥ್ಯ, ಯೋಗ ಭಾಗ್ಯ, ಆರೋಗ್ಯ, ಆಯಸ್ಸು, ಸಕಲ ಸೌಭಾಗ್ಯವನ್ನು ತಾಯಿ ಮೂಕಾಂಬಿಕೆ ಮತ್ತು ನೀವು ನಂಬಿದಂತಹ ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೂ ಅನುಗ್ರಹಿಸಲಿ ಎನ್ನುತ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಮಾಲತಿ ಶಿವಾನಂದ್ ಬೇಟ್ರಹಕ್ಲು.